ನಾವು ಉಪ ಸಮಿತಿ ಒಳಗೆ ಚರ್ಚೆ ಆದದ್ದನ್ನು ನಾವು ಇಂಪ್ಲಿಮೆಂಟ್ ಮಾಡಲಿಲ್ಲ ನಮ್ಮ ಜನರಿಗೆ ಅನ್ಯಾಯ ಆಗ್ತದೆ ಬೇಡ ಅಂಥೇಳಿ ಆಗಸ್ಟ್ನಲ್ಲಿ ಆಗಸ್ಟ್ ಇಪ್ಪತ್ತೆರಡಕ್ಕೆ ಸಭೆ ಆದರೂ ಕೂಡ ನಾವು ಅದನ್ನು ಜನವರಿ ಇಪ್ಪತ್ತ್ಮೂರರಲ್ಲಿ ಸರ್ಕಾರಿ ಆದೇಶ ಮಾಡಿ ನಾವು ಐದುನೂರ ಇಪ್ಪತ್ತ್ನಾಲ್ಕಕ್ಕೆ ಪೇಮೆಂಟ್ ಕೊಟ್ಟಿದ್ದೀವಿ ಮಾರ್ಚ್ನಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಂತ್ರಸ್ತರ ಮನೆ ಬಾಗಿಲಿಗೆ ಚಿಕ್ಕಲಗಲಿಗೆ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು ಅನೇಕ ಹಳ್ಳಿಗಳ ಪೇಮೆಂಟ್ ಕೊಟ್ಟಿವಿ ಉದಾಹರಣೆಗೆ ಚಿಕ್ಕಲಗಲಿ ಸಿರ್ಬೂರು ಮಾಚಕ್ನೂರು ಬಂಟ್ನೂರು ಹೀಗೆ ಹತ್ತು ಹಲವಾರು ಹಳ್ಳಿಗಳು ಯಾರ್ಯಾರು ಏಕರೂಪ ದರಕ್ಕೆ ಒಪ್ಗೊಂಡ್ರು ಕನ್ಸಂಟ್ ಕೊಟ್ಟರು ಅವ್ರಿಗೆ ಪೇಮೆಂಟನ್ನು ಕೊಟ್ಟಿದ್ದೀವಿ ಆ ಪ್ರಶ್ನೆ ಬರೋದಿಲ್ಲ ಐದುನೂರ ಇಪ್ಪತ್ತ್ನಾಲ್ಕಕ್ಕೆ ಪೇಮೆಂಟ್ ಸರ್ಕಾರ ಮಾಡಬೇಕು ಇನ್ನೇ ನಮ್ಮ ನಡವಳೆ ಮುಂದುವರ್ಸೋದಾದ್ರೆ ನಮ್ಮ ಸರ್ಕಾರ ಇದ್ದಾಗ ಬಸವರಾಜ ಅವರು ಮಂಡಿಸಿದಂಥ ಬಜೆಟ್ ಯಾಕೆ ಮುಂದುವರಿಸಲಿಲ್ಲ ಅದರಲ್ಲಿ ಯು ಕೆ ಪಿಗೆ ನಾವು ಐದು ಸಾವಿರ ಕೋಟಿ ಆರ್ ಆ್ಯಂಡ್ ಆರ್ಕ ತೆಗೆದಿಟ್ಟಿದ್ವಿ ಅದನ್ನು ಯಾಕೆ ನೀವು ಮುಂದುವರ್ಸಲಿಲ್ಲ ಅದನ್ನ ಯಾಕೆ ತೆಗೆದ್ರಿ ಹೇಳ್ಬೇಕಲ್ಲ ಉತ್ತರ ನೋಡಿ ಒಂದು ಸರ್ಕಾರ ನಡವಳಿ ಮೇಲೆ ನಡೆಯಂಗಿಲ್ಲ ಸರ್ಕಾರಿ ಆದೇಶಗಳಾಗಬೇಕು ಕಾನೂನುಗಳಿರಬೇಕು ಅದ್ರ ಮೇಲೆ ನಡೀತದೆ ಆಡಳಿತ ಹೊರತು ಮೀಟಿಂಗ್ದಲ್ಲಿ ಚರ್ಚೆ ಆದದ್ರ ಮೇಲೆ ಸರ್ಕಾರ ನಡೆಯೋದಿಲ್ಲ ಈ ಮೋಸದಾಟ ತಿಮ್ಮಾಪುರವ್ರು ಬಿಡಬೇಕು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಸಿದ್ದರಾಮಯ್ಯನವ್ರಿಗೂ ಹೇಳ್ತೀನಿ ಈ ಮೋಸದಾಟ ಬಿಡ್ರಿ ಐದುನೂರ ಇಪ್ಪತ್ನಾಲ್ಕಕ್ಕೇನು ಮನೆ ಬಟ್ಟ ಕಳ್ಕೊಂಡು ನಿರಾಶ್ರಿತರಾಗ್ತಾರ ಹೊಲ ಮನೆ ಕರ್ಕೊಂಡು ನಿರಾಶ್ರಿತರಾಗ್ತಾರ ಅವ್ರಿಗೆ ಮೊದಲು ಪೇಮೆಂಟ್ ಕೊಡಿ ಈ ಬೂಟಾಟಿಕೆ ಬಿಟ್ಟುಬಿಡಿ ಆಮೇಲೆ ತಿಮ್ಮಾಪುರ ಇನ್ನೊಂದು ಮಾತಾಡ್ತಾರೆ ಅಭಿವೃದ್ಧಿ ಬೇಕಂತ ಕೇಳ್ತಾರೆ ಸರ್ ಯಾರು ಕೊಟ್ಟಾರ ನೀರಾವರಿ ತಿಮ್ಮಾಪುರ್ ಕೊಟ್ಟಾನೋ ಸಿದ್ದರಾಮಯ್ಯ ಕೊಟ್ಟಾನೋ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿಲ್ಲ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ನಮ್ಮ ಸರ್ಕಾರ ಇದ್ದಾಗ ಏನು ಯೋಜನೆಗಳಿಗೆ ಮಂಜೂರಾತಿ ಕೊಟ್ಟಿದ್ದೆವು ನೋಡಲಿ ಅವನದ್ದೇ ಕ್ಷೇತ್ರ ತಿಮ್ಮಾಪುರದೇ ಕ್ಷೇತ್ರ ಮಂಟೂರು ಏತ್ನೀರಾವ್ರಿ ಆಗ್ಬೇಕತ್ತು ಇಪ್ಪತ್ತು ವರ್ಷ ಹೋರಾಟ ಮಾಡಿದ್ರು ಮಾಡಿದೆ ನಾ ಮಾಡಬೇಕಾಗಿತ್ತು ನಾನು ಬಂದು ಮಾಡಿದ್ದೀನಿ ನೆನಪಿರಲಿ ಆಚೆ ಕಡೆ ರೇವಣ ಸಿದ್ದೇಶ್ವರ ಏತ್ನೀರ ಅವ್ರಿ ಹೊರತಿ ರೇವಣ ಸಿದ್ದೇಶ್ವರ ಮೂರು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ನಾನು ಮಾಡಿದ್ದೀನಿ ಹಾಗೆ ತೆಗೆದು ನೋಡಿದ್ರೆ ಏನು ಲೆಕ್ಕಿಲ್ಲದಷ್ಟು ಇಪ್ಪತ್ತು ಸಾವಿರ ಗಟ್ಟಲೆ ನಾವು ಪ್ರಾಜೆಕ್ಟ್ಗಳನ್ನ ಅನುಮೋದನೆ ಟೆಂಡರ್ ಟೆಂಡರ್ಗೆದ್ದು ಅದು ಕೆಲಸ ಆಗುತ್ತೆ ಮದ ಸಿರೂರು ಅಂದೇ ಅಲ್ಲ ಎಲ್ಲನೂ ಹಾಗೆ ಅದಾವೆ ಇಪ್ಪತ್ತು ಸಾವಿರ ಕೋಟಿ ಟೆಂಡರ್ ಮಾಡಿಕೊಟ್ಟಿವಿ ಆಮೇಲೆ ಅದೇ ರೀತಿ ಸುಳ್ಳು ಹೇಳಿ ಮೋಸ ಮಾಡೋದನ್ನು ಬಿಡಬೇಕು ಸ್ಥಿತಿ ಸತ್ಯ ಹೇಳಬೇಕು ಎರಡು ಸಾವಿರ ಕೋಟಿ ಲ್ಯಾಂಡ್ ಎಕ್ವೇಷನ್ ಆಫೀಸರ್ ಅಕೌಂಟ್ನಲ್ಲಿ ದುಡ್ಡು ಇದ್ದಿದ್ದು ಆರ್ ಎಂಡ್ ಆರ್ಗೆ ಅದನ್ನು ತಕ್ಕೊಂಡ್ರಲ್ಲಿ ಅದಕ್ಕೆ ಉತ್ತರ ಹೇಳಬೇಕು ನೆಕ್ಸ್ಟ್